ಇಗೋ ಒಂದು ಒಳ್ಳೆಯ ಪಂಚತಂತ್ರ ಶೈಲಿಯ ಕಥೆ. ಬುದ್ಧಿವಂತ ನರಿಯು ಅಹಂಕಾರಿಯಾದ ಸಿಂಹವು. ಒಂದು ದಟ್ಟ ಕಾಡಿನಲ್ಲಿ ಒಂದು ಶಕ್ತಿಶಾಲಿ ಸಿಂಹ ವಾಸಿಸುತ್ತಿತ್ತು. ಅದರ ಶಕ್ತಿಯ ಮೇಲೆ ಅದಕ್ಕೆ ತುಂಬಾ ಅಹಂಕಾರ. ನನ್ನಿಗಿಂತ ಬಲಿಷ್ಠನಾರೂ ಇಲ್ಲ, ಬುದ್ಧಿ ಬೇಡ, ಶಕ್ತಿ ಇದ್ರೆ ಸಾಕು ಎಂದು ಅದು ಯಾವಾಗಲೂ ಹೆಮ್ಮೆಪಡುತ್ತಿತ್ತು. ಅದೇ ಕಾಡಿನಲ್ಲಿ ಒಂದು ಸಣ್ಣ ಚುರುಕಾದ ನರಿಯೂ ಇತ್ತು. ಅದು ಬುದ್ಧಿವಂತವಾಗಿದ್ದು ಪರಿಸ್ಥಿತಿಯನ್ನು ನೋಡಿ ನಿರ್ಧಾರ ಮಾಡುವುದರಲ್ಲಿ ತುಂಬಾ ಚತುರ. ಒಂದು ದಿನ ಸಿಂಹವು ಭಾರೀ ಹಸಿವಿನಿಂದ ಬೇಟೆಗೆ ಹೊರಟಿತು. ಆದರೆ ಆ ದಿನ ಅದಕ್ಕೆ ಯಾವ ಪ್ರಾಣಿಯೂ ಸಿಗಲಿಲ್ಲ. ಕೋಪದಿಂದ ಕಾಡನ್ನೆಲ್ಲ ಅಡ್ಡಾಡುತ್ತಿತ್ತು. ಅಷ್ಟರಲ್ಲಿ ನರಿಯು ಸಿಂಹವನ್ನು ನೋಡಿ ಕೇಳಿತು, ರಾಜನೇ, ಇಷ್ಟು ಕೋಪದಿಂದ ಏಕೆ ಅಲೆಯುತ್ತಿದ್ದೀರಿ? ಸಿಂಹ ಗರ್ಜಿಸಿ ಹೇಳಿತು, ಇಂದು ನನ್ನ ದಿನವೇ ಚೆನ್ನಾಗಿಲ್ಲ, ಯಾರೂ ಸಿಗುತ್ತಿಲ್ಲ, ನನ್ನ ಶಕ್ತಿಯೇ ವ್ಯರ್ಥವಾದಂತಾಗಿದೆ. ನರಿ ನಗುತ್ತ ಹೇಳಿತು, ರಾಜನೇ, ಶಕ್ತಿ ಮಾತ್ರ ಇದ್ದರೆ ಸಾಕಾಗುವುದಿಲ್ಲ, ಬುದ್ಧಿಯೂ ಬೇಕು. ನಾನು ಸಹಾಯ ಮಾಡಲೇ? ಸಿಂಹ ಅಹಂಕಾರದಿಂದ, ನಿನಗೇನು ಗೊತ್ತು, ಆದರೂ ಹೇಳು ಎಂದಿತು. ನರಿ ಒಂದು ಯೋಜನೆ ಮಾಡಿತು. ಅದು ಸಿಂಹವನ್ನು ಒಂದು ಆಳವಾದ ಬಾವಿಯ ಬಳಿಗೆ ಕರೆದುಕೊಂಡು ಹೋಗಿ, ಇಲ್ಲಿ ನಿಮ್ಮಿಗಿಂತ ದೊಡ್ಡ ಮತ್ತೊಂದು ಸಿಂಹ ಇದೆ, ಅದು ನಿಮ್ಮ ಪ್ರದೇಶಕ್ಕೆ ಬಂದಿರುವ ಶತ್ರು ಎಂದಿತು. ಸಿಂಹ ಬಾವಿಯೊಳಗೆ ನೋಡಿತು. ನೀರಿನಲ್ಲಿ ತನ್ನದೇ ಪ್ರತಿಬಿಂಬವನ್ನು ನೋಡಿ ಅದನ್ನೇ ಶತ್ರು ಎಂದು ಭಾವಿಸಿತು. ಕೋಪದಿಂದ ಗರ್ಜಿಸಿ ಬಾವಿಯೊಳಗೆ ಹಾರಿಬಿತ್ತು. ಸಿಂಹ ಬಾವಿಯಲ್ಲಿ ಸಿಲುಕಿತು. ತನ್ನ ಅಹಂಕಾರವೇ ತನ್ನನ್ನು ಅಪಾಯಕ್ಕೆ ತಳ್ಳಿದುದನ್ನು ಅರ್ಥಮಾಡಿಕೊಂಡಿತು. ನರಿ ದೂರದಿಂದ ಹೇಳಿತು, ರಾಜನೇ, ಶಕ್ತಿಗೆ ಜೊತೆಗೆ ಬುದ್ಧಿ ಇದ್ದರೆ ಮಾತ್ರ ನಿಜವಾದ ವಿಜಯ ಸಿಗುತ್ತದೆ. ನೀತಿ, ಮಾರಲ್: ಅಹಂಕಾರ ನಾಶಕ್ಕೆ ಕಾರಣವಾಗುತ್ತದೆ. ಬುದ್ಧಿ.